ನಮಸ್ಕಾರ ಸ್ನೇಹಿತರೆ, ಇವತ್ತು ಫ್ರೈಡೆ. ಸೊ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಸೊ ಮಾರ್ನಿಂಗ್ ನನ್ನ ಹಸ್ಬೆಂಡು ಪೂಜೆ ಮಾಡ್ತಾ ಇದ್ದಾರೆ. ಸೊ ನಾನು ಪೂಜೆ ಮಾಡೋಂಗಿರಲಿಲ್ಲ ಇವತ್ತು. ಸೊ ಹಾಗಾಗಿ ಅವರೇ ದೇವ್ರ ಪಾತ್ರೆ ಎಲ್ಲ ನೀಟಾಗಿ ಅವರೇ ಸ್ವಚ್ಛ ಮಾಡಿಕೊಂಡು ನೀಟಾಗಿ ಹೂವು ಎಲ್ಲ ಮುಡಿಸಿ ಈ ರೀತಿ ನೀಟಾಗಿ ಪೂಜೆ ಮಾಡ್ತಿದ್ದಾರೆ. ಯಾವಾಗಲೂ ಯೂಶ್ವಲ್ ಆಗಿ ನಾನೇ ಪೂಜೆ ಮಾಡ್ತಿರ್ತೀನಿ, ಮಾಡೋ ಅಂಥ ಟೈಮ್ ಬಂದಾಗ ಅವ್ರು ಮಾಡ್ತಾರೆ. ಸೊ ನೀಟಾಗಿ ಮಾಡಿದ್ರು, ತುಂಬ ಚೆನ್ನಾಗಿ ಪೂಜೆ ಮಾಡಿದ್ರಲ್ವ, ಹಾಗಾಗಿ ನಿಮಗೂ ತೋರಿಸೋಣ ಅಂದ್ಬಿಟ್ಟು ಒಂದಿಷ್ಟು ಕ್ಲಿಪ್ಸನ್ನು ತೆಗೆದುಕೊಂಡು ತೋರಿಸ್ತಾ ಇದ್ದೀನಿ. ಸೊ ಮನೆಯೆಲ್ಲ ನಾನು ಮಾರ್ನಿಂಗು ವಾಕ್ ಮುಗಿಸ್ಕೊಂಡು ಬಂದು ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ. ಸೊ ಅವರು ಬೇಗನೆ ಪೂಜೆ ಮಾಡೋದಕ್ಕೆ ಇವತ್ತು ಸ್ವಲ್ಪ ಫ್ರೀ ಇದ್ದರು, ಅನುಕೂಲ ಆಯಿತು. ಇವತ್ತು ಸ್ವಲ್ಪ ಫ್ರೀ ಇದ್ದಿದ್ದರಿಂದ ಅವ್ರಿಗೆ ಪೂಜೆ ಮಾಡೋದಕ್ಕಾಯಿತು, ಇಲ್ಲ ಅಂದಿದ್ರೆ ನಾನೇ ಮಾಡ್ಕೊಬೇಕಾಗುತ್ತೆ. ಸೊ ಹಾಗಾಗಿ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಹೂವು ಎಲ್ಲ ನೀಟಾಗಿ ಮುಡಿಸಿ ಪೂಜೆ ಮಾಡಿದಾರಲ್ವ. ಸೊ ಮಾರ್ನಿಂಗು ಅದು ಫ್ರೈಡೇ ಇರ್ಬೋದು, ಸೋಮವಾರ ಮತ್ತು ಶುಕ್ರವಾರ ಎರಡು ವಾರವನ್ನು ಮಾಡ್ತೀವಿ. ರೆಗ್ಯುಲ ರೆಗ್ಯುಲರಾಗಿ ದೀಪವಂತೂ ಡೈಲಿ ಹತ್ತಿಸ್ತೀನಿ. ಸೊ ಪೂಜೆ ಎಲ್ಲ ಮುಗಿದ ಮೇಲೆ ಪಲಾವ್ ಮಾಡಿದ್ದೆ ಅಷ್ಟರಲ್ಲಿ ನಾನು. ಸೊ ಇವಾಗ ಟಿಫಿನ್ನು ಮಾಡ್ತಾ ಇದ್ದೀವಿ. ಅವ್ರಿಗೆ ಸ್ವಲ್ಪ ಯಾವುದೋ ಫಂಕ್ಷನ್ ಅಟೆಂಡ್ ಮಾಡೋದಿತ್ತು, ರೆಡಿಯಾಗಿ ಹೋಗ್ತಾ ಇದ್ದಾರೆ. ಸ್ವಲ್ಪ ಬಿಸಿಲಿತ್ತಲ್ಲ, ಹಾಗಾಗಿ ಮಜ್ಜಿಗೆನೂ ಸಹ ಮಾಡಿಕೊಟ್ಟೆ ನಾನು. ಅದೇ ಟೈಮಲ್ಲಿ ಒಂದು ಕೊರಿಯರ್ ಬಂತು. ಸೊ ಮೀಶೋದಲ್ಲಿ ಒಂದು ಆರ್ಡ್ರ್ ಹಾಕಿದ್ದೆ. ಏನು ಅಂತ ಅಂದರೆ ಎಲೆ ಬಳ್ಳಿ ಥರ ಇರುತ್ತೆ ನೋಡಿ, ಆ ಥರದ್ದು ಒಂದು ಆರ್ಡ್ರ್ ಹಾಕಿದ್ದೆ. ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಎಲೆ ಎಲ್ಲ ಸ್ವಲ್ಪ ತೆಳು ಅನ್ನಿಸ್ತು. ಕ್ವಾಲಿಟಿ ಏನು ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಬಟ್ ಇರಲಿ ಅಂತ ಇಟ್ಕೊಂಡೆ. ಇದನ್ನು ನಾನು ಈ ಕೇಬಲ್ ವೈರೆಲ್ಲ ಕನೆಕ್ಟ್ ಆಗಿರುತ್ತೆ ನೋಡಿ, ಅದಕ್ಕೆ ಕವರ್ ಅಪ್ ಮಾಡಿಬಿಟ್ಟು ಬಿಡೋಣ ಅಂದ್ಬಿಟ್ಟು ಆರ್ಡ್ರ್ ಮಾಡಿದ್ದೆ. ನನಗೇನು ಅಷ್ಟೊಂದು ಲೈಕ್ ಆಗಿಲ್ಲ, ಸೊ ಇರಲಿ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇನ್ನೂ ಅರೇಂಜ್ ಮಾಡಿಲ್ಲ, ಮಾಡಬೇಕು. ಈ ರೀತಿ ಇದೆ. ಈ ನೋಡೋ ಎಲ್ಲ ಐಟಮ್ಸನ್ನು ಚೆನ್ನಾಗಿರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ, ಅದು ಬಂದಮೇಲೆ ಅಲ್ವಾ ಗೊತ್ತಾಗೋದು. ಸೊ ಹಾಗಾಗಿ ಈ ರೀತಿ ಇದೆ ನೋಡಿ ಕ್ವಾಲಿಟಿ. ಸೊ ನೆಕ್ಸ್ಟ್ ತೋರಿಸ್ತಾ ಇದ್ದೀನಿ ನೋಡಿ, ಇದೊಂದು ಪುಟ್ಟ ಅಲಾರಾಮು. ಇದು ಸಪ್ನ ಹಾಸನಲ್ಲಿ ಸಪ್ನದಲ್ಲೇ ತೊಗೊಂಬಂದಿದ್ದು ನಾನು. ಈ ಸೈಡಲ್ಲೆಲ್ಲ ಗಮ್ಮ ಹಾಕಿರೋದೆಲ್ಲ ಹೋಗಿಸ್ಬೇಕು ಅಂತ ಅಂದರೆ ಈ ಬೇಬಿ ಆಯಿಲ್ ಬರುತ್ತೆ ನೋಡಿ, ಜಾನ್ಸನ್ ಬೇಬಿದು, ಅದನ್ನು ಹಚ್ಬಿಟ್ಟು ಒನ್ ಅವರ್ ಬಿಟ್ಬಿಟ್ಟು ಆಮೇಲೆ ಸೊ ವೈಪ್ ಮಾಡಿದ್ರೆ ನೀಟಾಗಿ ಹೋಗುತ್ತೆ. ಶೆಲ್ಲೆಲ್ಲ ಹಿಂದೆ ಇದೆ ಹಾಕೊಡೋಕ್ಕೆ, ಪುಟಾಣಿ ಶೆಲ್ಲು ಒಂಥರ ಕ್ಯೂಟಾಗಿ ಚೆನ್ನಾಗಿತ್ತು. ನನಗೆ ಆ ಡಿಸೈನ್ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ತೆಗೆದುಕೊಂಡು ಬಂದಿದ್ದೆ. ಸೊ ಪೂಜೆ ಆಯ್ತಲ್ಲ, ಸಾಂಬ್ರಾಣಿ ಖಾಲಿ ಆಗಿತ್ತು, ಹಾಗೆ ತಂದು ಕೊಟ್ಟು ಹೋದ್ರು ಮೇಷ್ಟ್ರು. ಇವಾಗ ಸಾಂಬ್ರಾಣಿ ಅದು ಬತ್ತಿ ಥರ ಇರುತ್ತೆ ನೋಡಿ, ಅದನ್ನು ಇವಾಗ ಹತ್ತಿಸ್ತಾ ಇದ್ದೀನಿ. ನನಗೆ ಅದು ಸಾಂಬ್ರಾಣಿ ಅರೋಮ ಇರುತ್ತಲ್ಲ, ಅದು ತುಂಬಾ ಇಷ್ಟ. ಪೂಜೆ ಆಗಿದ್ದ ದಿನ ರೆಗ್ಯುಲರಾಗೂ ನಾನು ಆಲ್ಮೋಸ್ಟ್ ಹಚ್ತಾ ಇರ್ತೀನಿ. ಪೂಜೆ ಆದಾಗ ಅದೊಂದು ಹಚ್ಚಿದ್ರೇ ಆ ಮನೆಗೆ ಆ ಸಾಂಬ್ರಾಣಿ ಸ್ಮೆಲ್ಲಿಂದನೇ ಒಂದು ಒಂದು ವಿಭಿನ್ನವಾದ ವೈಬು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ಹಚ್ತಾ ಉಂಟು.
ನೋಡಿ, ನನ್ನ ದೀಪ ಬರುತ್ತೆ ನೋಡಿ, ಅದನ್ನೇ ಈ ರೀತಿ ಸಾಂಬ್ರಾಣಿದು ಇದು ಮಾಡೋದಕ್ಕೆ ಕನ್ವರ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಈ ಬ್ರಾಸ್ ಐಟಮ್ ಎಲ್ಲ ಒಂಥರ ಅಥೆಂಟಿಕ್ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಹೊಗೆ ಎಲ್ಲ ಮನೆ ತುಂಬ ಎಲ್ಲ ಹರಡ್ಕೊಳುತ್ತಲ್ಲ, ಅವಾಗ ಏನೋ ಒಂಥರ ಫ್ರೆಶ್ನೆಸ್ ಅಂತ ಫೀಲ್ ಅನಿಸುತ್ತೆ. ನೆಕ್ಸ್ಟ್ ಮಧ್ಯಾಹ್ನ ಅಡುಗೆ ಮಾಡೋಣ ಅಂದ್ಬಿಟ್ಟು ಇವಾಗ ಕಿಚನಿಗೆ ಬಂದಿದ್ದೀನಿ. ಮೊದಲು ರೈಸಿಗೆ ಇಟ್ಕೊಂಡಿದ್ದೀನಿ. ಧನಿಯಾ ಪುಡಿ ಖಾಲಿಯಾಗಿತ್ತು ಸಾಂಬಾರ್ಗೆ ಯೂಸ್ ಮಾಡೋದು. ಸೊ ಹಾಗಾಗಿ ನಾನು ಸಿಂಪಲ್ಲಾಗಿ ಒಂದು ಹೆಸರುಬೇಳೆ ದಾಲ್ನೇ ಮಾಡ್ಕೊಳ್ಳೋಣ ಇವತ್ತು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಮೀನ್ ವೈಲ್ ಒಂದು ಬೆಟ್ಟದ ನೆಲ್ಲಿಕಾಯಿದು ಒಂದು ಡೈಲಿ ಕುಡಿಯೋದಕ್ಕೆ ಮಾರ್ನಿಂಗು ಒಂದು ಡ್ರಿಂಕ್ ಟೈಪ್ಗೆ ಡ್ರಿಂಕ್ಗೋಸ್ಕರ ಒಂದು ಕ್ಯೂಬ್ಸ್ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನು ಸಹ ರೆಡಿ ಮಾಡ್ತಾ ಇದ್ದೀನಿ. ಇದು ನನ್ನ ಕಸಿನು ನನಗೆ ಹೇಳಿದ್ದು.
ಪುದೀನ, ಬೆಟ್ಟದ ನೆಲ್ಲಿಕಾಯಿ, ಸ್ವಲ್ಪ ಉಪ್ಪು, ಶುಂಠಿ ಇಷ್ಟನ್ನು ಹಾಕಿ ಇವಾಗ ರುಬ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊಬೇಕು. ನಂತರ ಇದನ್ನು ಶೋಧಿಸಿ ಐಸ್ ಕ್ಯೂಬ್ ಮಾಡಿ ಇಟ್ಕೊಳ್ಳುವಂಥದ್ದು.
ನೋಡಿ, ಈ ರೀತಿ ನೀಟಾಗಿ ನುಣ್ಣಗೆ ಮಿಕ್ಸಿಯಲ್ಲಿ ರುಬ್ಬಿ ಇಟ್ಕೊಂಡಿದ್ದೀನಿ. ತದನಂತರ ಇದು ಐಸ್ ಕ್ಯೂಬ್ ಎಲ್ಲ ಹಾಕೋದೆಲ್ಲ ಬರುತ್ತೆ ನೋಡಿ, ಫ್ರಿಜ್ಗೆ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಎಲ್ಲ ಹಾಕಿ ಇದು ಮಾಡೋದೆಲ್ಲ ಇರುತ್ತಲ್ಲ, ಆ ಥರದ್ದು ಒಂದು ಪ್ಲೇಟನ್ನು ತೊಗೊಂಡಿದ್ದೀನಿ. ಆ ಥರದ್ದು ಒಂದು ಟ್ರೇ ತೊಗೊಂಡಿದ್ದೀನಿ. ಇದು ಟಪ್ಪರ್ ವೇರು, ಸುಮಾರು ವರ್ಷ ಆಗಿತ್ತು ನಾನು ತೆಗೆದುಕೊಂಡು, ಅದು ಇವಾಗ ಪ್ರಾಪರ್ಲಿ ಯೂಸ್ ಆಗ್ತಿದೆ ಅಂತಲೇ ಹೇಳ್ಬೋದು. ನೀಟಾಗಿ ಜರಡಿಯಲ್ಲಿ ಈ ರೀತಿ ಅದು ರಸ ಎಲ್ಲ ಏನು ಬರುತ್ತೆ ನೀರು ಹಾಕೇನೆ ರುಬ್ಕೊಂಡಿದ್ದು. ಸೊ ಅದನ್ನೆಲ್ಲ ನೀಟಾಗಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಶೋಧಿಸ್ಕೊಂಡು ತದನಂತರ ಈ ಐಸ್ ಕ್ಯೂಬ್ಗೆ ಹಾಕೋಬೇಕಾಗುತ್ತೆ. ಸೊ ನಾನು ತೋರಿಸ್ತೀನಿ ಹಾಕೊಳೋದನ್ನು ಸಹ. ಇದು ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಎಲ್ಲ ತುಂಬ ಹೇರಳವಾಗಿರೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತ್ಗೆ. ಸೊ ಹಾಗಾಗಿ ಡೈಲಿ ಮಾರ್ನಿಂಗು ಸ್ವಲ್ಪ ನೀರಿಗೆ ಅದು ಒಂದೊಂದೇ ಕ್ಯೂಬನ್ನು ಹಾಕೊಂಡು ಕುಡಿದ್ರೆ ಒಳ್ಳೆಯದು ಅಂತ ಹೇಳಿದ್ಲು ನನ್ನ ಕಸಿನು. ಸೊ ಹಾಗಾಗಿ ನಾನು ಟ್ರೈ ಮಾಡೋಣ ಹೇಗನ್ಸುತ್ತೆ ಅಂದ್ಬಿಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಸುಮಾರಷ್ಟು ಆಗುತ್ತೆ ನನಗೆ, ಸುಮಾರು ಒಂದು ಹತ್ತು ಹನ್ನೆರಡು ಹದಿಮೂರು ದಿನ ಅದುವರೆಗೂ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಕ್ಕೊಳ್ತಾ ಇದ್ದೀನಿ. ತೆಗೆಯುವಾಗ ಸ್ವಲ್ಪ ಇದು ಮಾಡಿ ತೆಗಿಬೇಕು. ಇದು ಒಂದು ಸ್ವಲ್ಪ ಟ್ಯಾಬ್ ಏನಿದೆ ಅದು ಒಂದು ಸ್ವಲ್ಪ ಹಾರ್ಡ್ ಇರೋದ್ರಿಂದ ಕ್ಯೂಬ್ ತಕ್ಕೊಳುವಾಗ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಇದು ಮಾಡಿಕೊಂಡು ಹುಷಾರಾಗಿ ತೆಕ್ಕೊಂಡ್ರೆ ನೀಟಾಗಿ ಬರುತ್ತೆ, ಅಡ್ಡಿ ಇಲ್ಲ, ಬರುತ್ತೆ ಕ್ಯೂಬ್ಸ್ ಎಲ್ಲ ಬರುತ್ತೆ, ಏನು ಅಡ್ಡಿ ಇಲ್ಲ. ಒಂದೊಂದಕ್ಕೆ ನೀಟಾಗಿ ಸೌಟನ್ನು ಬಳಸ್ಕೊಂಡು ಈ ರೀತಿ ಅದೇನು ರಸ ಬಂದಿರುತ್ತಲ್ಲ ಅದನ್ನು ಹಾಕೊತಾ ಉಂಟು.
ಇನ್ನೂ ಒಂದು ಸ್ವಲ್ಪ ಉಳಿದಿದೆ ಅಲ್ವಾ, ಅದನ್ನು ಇನ್ನೊಂದು ಐಸ್ ಐಸ್ ಕ್ಯೂಬ್ದು ಟ್ಯಾಬ್ ಇದೆ, ಸೊ ಅದಕ್ಕೆ ಹಾಕಿಟ್ಕೊಳ್ಳೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಇದನ್ನು ಡೀಪ್ ಫ್ರೀಝರ್ಗೆ ಇಡಬೇಕು. ಆಗ ಹಿಂಗೆ ನೆಕ್ಸ್ಟ್ ಮಾರ್ನಿಂಗ್ ಹೊತ್ತಿಗೆ ಅದು ನೀಟಾಗಿ ಕ್ಯೂ ಐಸ್ ಕ್ಯೂಬ್ಸ್ ಥರ ಗಟ್ಟಿಯಾಗಿರುತ್ತೆ. ಆಗ ಅದನ್ನು ಒಂದೊಂದೇ ಕ್ಯೂಬನ್ನು ನೀರಿಗೆ ಹಾಕ್ಕೊಂಡು ನಾವು ಕೊಡ್ಬೋದು. ಇದು ಟಪ್ಪರ್ವೇರ್ದು ನಾನು ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ಸೊ ಇವಾಗ ಟ್ರೇನ ನಾನು ಡೀಪ್ ಫ್ರೀಝರ್ಗೆ ಇಡ್ತಾ ಉಂಟು. ಈ ಕಡೆ ನಾಳೆ ಮಾರ್ನಿಂಗ್ಗೆ ದೋಸೆ ಮಾಡೋಣ ಅಂದ್ಬಿಟ್ಟು ಅಕ್ಕಿನ ನೆನೆ ಹಾಕಿದ್ದೀನಿ. ನಾನು ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ಮತ್ತು ಉದ್ದಿನ ಬೇಳೆನೂ ಸಹ ಈ ರೀತಿ ನೆನೆ ಹಾಕಿದ್ದೀನಿ. ರುಬ್ಬುವಾಗ ಒಂದು ಸ್ವಲ್ಪ ಬೇಕಾದರೆ ಅವಲಕ್ಕಿ ಹಾಕೊತೀನಿ, ಸಾಫ್ಟ್ನೆಸ್ ಬೇಕು ಅಂತ ಅಂದರೆ. ಈ ರೀತಿ ಮಧ್ಯಾಹ್ನನೇ ನೆನೆ ಹಾಕಿಟ್ಟಿದ್ದೀನಿ. ಸೊ ಊಟಕ್ಕೆ ದಾಲ್ ಜೊತೆ ನೆಂಚ್ಕೊಳಕ್ಕೆ ಏನಾದರೂ ಬೇಕು ಅಂದ್ಬಿಟ್ಟು ಪ್ಲೈನಾಗಿ ಒಂದು ಆಮ್ಲೆಟ್ ಹಾಕ್ಕೊತಾ ಇದ್ದೀನಿ. ನಾನು ಜಸ್ಟ್ ಖಾರದ ಪುಡಿ ಮತ್ತು ಸಾಲ್ಟನ್ನು ಉದುರಿಸ್ಬಿಟ್ಟು ಈ ರೀತಿ ಮಾಡ್ಕೊತೀನಿ. ನನಗೆ ಆಫ್ ಬಾಯ್ಲೆಲ್ಲ ಇಷ್ಟ ಆಗಲ್ಲ, ಡಬಲ್ ರೋಸ್ಟೇ ಆಗಿರಬೇಕು. ಸೊ ಹಾಗಾಗಿ ಎರಡೂ ಸೈಡು ಈ ರೀತಿ ರೋಸ್ಟ್ ಮಾಡೇ ನಾನು ಊಟ ಮಾಡ್ತಕ್ಕಂಥದ್ದು. ಸೊ ರೆಡಿ ಇದೆ ಬಿಸಿ ಬಿಸಿ ಆಮ್ಲೆಟು. ನಾನು ಡೈಲಿ ಒಂದು ಎಗ್ಗಂತೂ ಒನ್ ಆರ್ ಟೂ ಎಗ್ಸ್ ಅಂತೂ ಯೂಸ್ ಮಾಡೇ ಮಾಡ್ತೀನಿ. ಸೊ ಈ ರೀತಿ ರೆಡಿ ಇದೆ. ಇವಾಗ ಊಟ ಮುಗಿಸ್ಬೇಕು. ನೋಡ್ಬೋದು, ಮುದ್ದೆ ಮಾಡಿದ್ದೀನಿ. ಮುದ್ದೆ ಅಂತೂ ಇರಲೇಬೇಕು, ರಾಗಿ ಮುದ್ದೆ ಆಮ್ಲೆಟ್ ಜೊತೆ. ಸೊ ಧನಿಯಾ ಪುಡಿ ಖಾಲಿಯಾಗಿತ್ತು ಅಂತ ಹೇಳಿದ್ನಲ್ಲ, ಸೊ ನಮ್ಮ ಮೇಷ್ಟ್ರು ದುದ್ದ ಸೈಡ್ ಹೋಗೋದಿತ್ತು, ದುದ್ದದಲ್ಲಿ ಈ ಸಾಂಬಾರು ಪುಡಿಯನ್ನು ತಂದಿದ್ದಾರೆ, ಅಂದರೆ ಧನಿಯಾ ಪುಡಿಯನ್ನು ತೊಗೊಂಬಂದಿದ್ದಾರೆ. ನೋಡ್ಬೋದು ಯಾವ ರೀತಿ ಇದೆ ಅಂದ್ಬಿಟ್ಟು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ಇನ್ನೊಂದು ವ್ಲಾಗ್ನಲ್ಲಿ ಸಿಗ್ತೀನಿ. ಧನ್ಯವಾದಗಳೊಂದಿಗೆ ತ್ರಿವೇಣಿ.